ಹೇಳ್ತಾ ಇದ್ರಿ, ಸೊ anniversary vlog ಯಾಕೆ ಹಾಕಿಲ್ಲ ಅಂತ. ಯಾಕೆ ಹಾಕಿಲ್ಲ?
ಆನಿವರ್ಸರಿ ಮಾಡ್ಕೊಂಡಿಲ್ಲ ಈ ಸಲ, ಕೆಲಸ ಜಾಸ್ತಿ.
ಹಾಯ್, ನಾವಿವತ್ತು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಮಾಡ್ತಾ ಇದೀವಿ. ಏನಪ್ಪ ಎಲ್ಲರೂ ಕೇಳ್ತಾ ಇದ್ರಿ, ಸೊ anniversary vlog ಯಾಕೆ ಹಾಕಿಲ್ಲ ಅಂತ. ಯಾಕೆ ಹಾಕಿಲ್ಲ?
ಆನಿವರ್ಸರಿ ಮಾಡ್ಕೊಂಡಿಲ್ಲ ಈ ಸಲ, ಕೆಲಸ ಜಾಸ್ತಿ.
ಸೊ ಅದೊಂದಷ್ಟು ಕ್ಲಿಪ್ಪಿಂಗ್ಸ್ನ ಇರೋದನ್ನ ಇದಕ್ಕೆ ಆ್ಯಡ್ ಮಾಡ್ತೀನಿ, ಸೊ ನೋಡಿ ಆಯ್ತಾ. ಇವಾಗ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ನಮ್ಮ ಲಡ್ಡು ಪಚ್ಚೆ ಪಂಚೆ ಮತ್ತೆ ಶರ್ಟ್ ಹಾಕೊಂಡು ಹುಸಿ ಕಾಟ ಕೊಡ್ತಾ ಇಲ್ಲ.
ಹಾಗೆ ನಾನು ವರಮಹಾಲಕ್ಷ್ಮಿ ಹಬ್ಬನ ತುಂಬಾ ಗ್ರ್ಯಾಂಡಾಗಿ ಏನು ಮಾಡಲ್ಲ, ಯಾಕೆ ಅಂದರೆ ಆ ಪದ್ಧತಿ ನಮ್ಮ ಮನೆಯಲ್ಲಿ ಬಂದಿಲ್ಲ, ಮಧು ಮನೇಲಿ ಕೂರಿಸಲ್ಲ, ನನ್ನ ಅಮ್ಮನ ಮನೇಲಿ ಕೂರಿಸ್ತಾರೆ. ನಮ್ಮ ಅಮ್ಮನ ಮನೇಲಿ ಕೂರಿಸಿದಾಗ ನಾವು ಎಷ್ಟು ಖುಷಿ ಪಡ್ತಾಯಿದ್ವಿ ಅಂದರೆ, ಹಬ್ಬ ಬಂತು ಅಂದರೆ ಹೊಸ ಬಟ್ಟೆ ಹಾಕು, ಎಲ್ಲರ ಮನೆ ಅರ್ಶಿನ ಕುಂಕುಮ ಕರಿಯೋಕ್ಕೆ ಹೋಗು, ನಮ್ಮ ಮನೆಗೆ ಬಂದವರು ಕೊಡು, ಸಖತ್ ಖುಷಿ ಪಡ್ತಾಯಿತ್ತು. ಆ ಖುಷಿನ ಗೊತ್ತಿಲ್ಲ ನಾನು ಮುಂದೆ ಮಾಡ್ತೀನೋ ಇಲ್ವೋ ಅಂತ. ನನಗನ್ಸೋ ಪ್ರಕಾರ ನನಗೆ ಹೆಣ್ಣು ಪಾಪು ಹುಟ್ಟಿದ್ರೆ ಸೊ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ನನಗೂ ಎಲ್ರನ್ನ ನೋಡಿದ್ರೆ ಖುಷಿಯಾಗುತ್ತೆ, ಬಟ್ ನಾನು ಮಾಡಬೇಕು ಅನ್ನೋ ಆಸೆ ಇದೆ. ನೋಡೋಣ ಮುಂದೆ ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ. ಆ ತಾಯಿ ನಮ್ಮ ಮನೆಗೆ ಬಂದರೆ ತುಂಬಾ ಖುಷಿಯಾಗುತ್ತೆ. ನಾವು ಹಬ್ಬದ ದಿನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ಕೋತಾ ಇದ್ವಿ. ಹಾಗೆಯೇ ದೇವಸ್ಥಾನಕ್ಕೆ ನಮ್ಮ ಮನೆ ಹತ್ರನೇ ಇರೋ ಈ ದೇವಸ್ಥಾನಕ್ಕೆ ಹೋದ್ವಿ. ತುಂಬಾ ಸಖತ್ತಾಗಿದೆ ಮಾತ್ರ ಈ ದೇವಸ್ಥಾನ.
ಅವನಂತೂ ಕೂರಲ್ಲ, ಎಷ್ಟು ಕಾಟ ಕೊಡ್ತಾನೆ ನನ್ನ ಮಗ.
ಅಷ್ಟೊತ್ತಿಗೆ ಅಲ್ಲೇ ಇದ್ದ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೂ ಹೋದ್ವಿ. ಅದ್ರ ಮುಂದೆನೇ ಇದೆ ಈ ದೇವಸ್ಥಾನ, ತುಂಬಾ ಸಖತ್ತಾಗಿದೆ. ಒಳಗಡೆ ವಿಡಿಯೋ ಮಾಡೋಕೆ ಬಿಡಲ್ಲ ಅಂದ್ಕೊಂಡೆ, ಪರವಾಗಿಲ್ಲ ವಿಡಿಯೋ ಮಾಡೋಕೆ ಬಿಟ್ಟರು.
ವರಮಹಾಲಕ್ಷ್ಮಿ ಹಬ್ಬ ಇದ್ರೆ ಡಾಮಿನೋಸ್ಗೆ ಬಂದಿದ್ದೀವಿ ಪಿಜ್ಜಾ ತಿನ್ನೋಕ್ಕೆ. ಯಾಕೆ ಕೊಡಿಸ್ತಿದ್ಯಾ ಅವತ್ತು?
ನೀನೇ ಕರ್ಕೊಂಡಿದ್ದೀನಿ.
ಸುಮ್ಮನೆ ಹಿಂಗೆ ಹೋಯ್ತಾ ಇದ್ವಿ, ಬಂದ್ವಿ ಹಂಗೆ. ದೊಡ್ಡ ಬರ
ಆಯಿಲ್
ಚೆನ್ನಾಗಿ ಬತ್ತೈತಲ್ವ?
ಆಯಿಲ್.
ಸಿಟ್ಟೆ ಕುಡಿ ಬೇಡವಂತ ಈಗ ಅವ್ರಿಗೆ.
ಹಾ ಬಿಡಿ, ಅವನು ಬಿಡಿ.
ಅವನ್ ಅವನ ಒಬ್ಬನೇ ಕುಡಿಬೇಕೀಗ.
ಹಾಗೆಯೇ ಎಲ್ಲ ಕೇಳ್ತಾಯಿದ್ರಿ ನಮ್ಮ anniversary ಯಾಕೆ ಯಾಕೆ ವ್ಲಾಗ್ ಮಾಡಾಕಿಲ್ಲ ಅಂತ. ಸೊ ವ್ಲಾಗ್ ಮಾಡೋಕ್ಕೆ ನಾವು ಆ್ಯನಿವರ್ಸರಿನೇ ಆಚರಿಸ್ಕೊಂಡಿಲ್ಲ, ಯಾಕೆ ಅಂದರೆ ನನಗೂ ಕೂಡ ಹುಷಾರಿರಲಿಲ್ಲ. ಸೊ ಆಚರಿಸೋ ಮೂಡಲ್ಲಂತೂ ಇರಲಿಲ್ಲ, ಎಲ್ಲೂ ಹೋಗಬೇಕು ಮಾಡಬೇಕು ಅಂತ ಏನೂ ಅನ್ನಿಸ್ತಾ ಇರಲಿಲ್ಲ. ಅದಕ್ಕೇ ಸ್ವಲ್ಪ ಟೈಮ್ ಕೂಡ ಇರಲಿಲ್ಲ ಮಾಡ್ಕೊಳ್ಳೋಕ್ಕೆ. ನನಗೆ ಇಷ್ಟನೇ ಇರಲಿಲ್ಲ ಈ ಸತಿ ಆ್ಯನಿವರ್ಸರಿ ಮಾಡ್ಕೊಳ್ಳೋಕ್ಕೆ. ಹಾಗೆಯೇ ನನಗೆ ಹತ್ರವಾಗಿರುವಂತಹ ಆಂಟಿ ಅಂಕಲ್ ಕೂಡ ನಮ್ಮ ಆ್ಯನಿವರ್ಸರಿಗೆ ಕೇಕ್ ತಂದು ಕಟ್ ಮಾಡಿಸಿದ್ರು.
ಏನಪ್ಪ ಅಂತಂದರೆ, ನಾವೇನಾರ ಬೆಳೀತಾ ಇದ್ದೀವಿ ಅಂತಂದರೆ ತುಂಬಾ ಖುಷಿ ಪಡೋ ವ್ಯಕ್ತಿಗಳು ನಮ್ಮ ಜೀವನದಲ್ಲಿ ಒಂದು ಐದಾರು ಜನ ಇರಬೇಕಷ್ಟೇನೆ. ಅದರಲ್ಲಿ ಇವರಿಬ್ಬರು ತುಂಬಾ ಖುಷಿ ಪಡ್ತಾರೆ. ನಾವು ಬೆಳೆದ್ರೆ, ಏನಾರ ಮಾಡಿದ್ರೆ, ಚಿಕ್ಕ ಚಿಕ್ಕ ವಿಷಯನೂ ತುಂಬಾ ಖುಷಿ ಪಡ್ತಾರೆ. ಹಾಗೆ ಪ್ರೌಡ್ ಮೂಮೆಂಟ್ ಕೂಡ ನಮಗನ್ಸುತ್ತೆ, ಈ ಥರ ಚೆನ್ನಾಗಿ ಮಾಡ್ತಾ ಇದ್ದೀವಲ್ಲ ಅಂತ, ಬೆಳೀತಾ ಇದ್ದೀವಲ್ಲ ಅಂತ. ಸೊ ಹಾಗೆಯೇ ನಿಮ್ಮೆಲ್ಲರ ಸಪೋರ್ಟ್ ಹೀಗೆಲ್ಲ ಇದ್ದರೆ ತುಂಬಾ ಚೆನ್ನಾಗಿ ಬೆಳಿಬೋದು ಅಂತ ಹೇಳ್ತೀನಿ. ಇಲ್ಲಿವರೆಗೂ ನೋಡಿರೋರು ಕೊನೆವರೆಗೂ ನೋಡಿ, ಯಾಕೆ ಅಂದರೆ ನಮ್ಮ ಆ್ಯನಿವರ್ಸರಿ ನಾನು ಪುಟ್ಟದಾಗಿ ಸೆಲೆಬ್ರೇಟ್ ಮಾಡಿರೋದು ಹೆಂಗೆ ಅಂತ ವೀಡಿಯೋ ಕೂಡ ಹಾಕ್ತೀನಿ. ಹಾಗೆ ನನ್ನ ಪುಟ್ಟ ಫ್ಯಾಮಿಲಿಗೆ ತುಂಬಾ thanks. ಬಾಯ್. ವೆಯ್ಟ್ ಮಾಡಿ, ಒಂದು ವೀಡಿಯೋ ಬಾಕಿ ಇದೆ.
Happy anniversary.
ಏನು ಇವಾಗ ಕೊಡ್ತಾ ಟೈಮ್ ಹತ್ತು ಗಂಟೆ ಆಯ್ತಲ್ಲೇ.
ನೀನ್ ಇವಾಗ ಬಂದಲ್ಲ ಅದಕ್ಕೆ.
ಸಾರಿ, ಲೇಟ್ ಆಗೋಯ್ತು. ಏನ್.